ನಮಸ್ಕಾರ. ನಾವು ಬಾಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರಾದಂಥ ಆರ್ ಎನ್ ಶ್ರೀನಿವಾಸರು. ನಾವು ಆ, ಈ ಮೊದಲು ಈಗ ನಾವು ಆ, ರಘುನಾಥಪುರದ ಸದಸ್ಯರಾಗಿ ಆ, ಆದಿನಾರಾಯಣ ಹೊಸಳ್ಳಿ, ಗೋಪದೇನಹಳ್ಳಿ, ಆ, ಮೋಪನಹಳ್ಳಿ, ರಘುನಾಥಪುರ ಸದಸ್ಯರಾಗಿ ನಾವು ಎಲ್ಲ ರಸ್ತೆಗಳು, ಆ, ಒಳಚರಂಡಿ ಒಳಚರಂಡಿ ಇನ್ನೂ ಮಾಡಿಲ್ಲ. ಈಗ ಸದ್ಯಕ್ಕೆ ಈಗ ಗ- ಪಟ್ಟಣ ಪಂಚಾಯಿತಿ ಆಗಿದೆ. ಈಗ ಒಳಚರಂಡಿ ವ್ಯವಸ್ಥೆ ಮಾಡಬೇಕು. ಮತ್ತು ಇನ್ನು ಲೈಟಿಂದು ನೀರಿಂದು ಸಮಸ್ಯೆ ಏನಾದರೆ ಸಮಸ್ಯೆಗಳ ಇದು ಮಾಡಬೇಕು. ನಾವು ರ- ರಘುನಾಥಪುರ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಹತ್ತು ವರ್ಷ ಕೆಲಸ ಮಾಡಿದ್ದೀವಿ. ನಾವು ಬಾಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು. ಈಗ ನಾವು ಒಳಚ ಚರಂಡಿ ಮತ್ತು ವ್ಯವ ಈಗ ಇದು ಕಾಂಕ್ರೀಟ್ ರಸ್ತೆ ಮತ್ತು ನೀರಿನ ವ್ಯವಸ್ಥೆ, ಮತ್ತು ಈಗ ಬಡವರಿಗೆ ಬಗ್ಗರಿಗೆ ಮನೆಗಳು ಕೊಡಿಸಿದ್ದು ಇವೆಲ್ಲ ಮಾಡಿದ್ದೀವಿ. ಮುಂದೆ ಈಗ ಪಟ್ಟಣ ಪಂಚಾಯಿತಿ ಆಗಿದೆ. ನಾವು ಒಳಚರಂಡಿ ಮಾಡಿಸ್ಬೇಕು ಮತ್ತು ಇನ್ನು ದೀಪಗಳು, ಆ, ಏನು ಸೋಲಾರು, ಆ, ಇವೆಲ್ಲ ವ್ಯವಸ್ಥೆ ಮಾಡಬೇಕು. ಇನ್ನು ಏನೇನು ಅನುದಾನ ಬರುತ್ತೋ ಅದೆಲ್ಲ ಬಡವರಿಗೆ ಕೊಡಿಸ್ಬೇಕು. ಇವೆಲ್ಲ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ.
ಇಲ್ಲಿ ಪ್ರಸ್ತುತ ಏನೇನು ಸಮಸ್ಯೆಗಳಿದ್ದಾವೆ?
ಈಗ ಒಳಚರಂಡಿ ಫಸ್ಟ್ ಮಾಡಿಸ್ಬೇಕು. ಒಳಚರಂಡಿ ವ್ಯವಸ್ಥೆ ಇದ್ರೇ ಜನಗಳಿಗೆ ಇದಾಗೋದು. ದೇವ್ ಇವು ದ- ಇದು ಮಶಾಣ ರಸ್ತೆ ಮತ್ತು ಈ ದೇವಸ್ಥಾನದ್ದು ದೇವಸ್ಥಾನಗಳ ರಸ್ತೆ ಮತ್ತು ಈ ಯಾವ ಈ ಬ ಇವ್- ಇವರೆಲ್ಲ ಇದು ಮಾಡ್ಕೊಂಡಿದ್ದಾರೆ. ಯಾರು ಆ, ರೋಡ್ಗಳೆಲ್ಲ, ಸರ್ಕಾರಿ ರಸ್ತೆಗಳೆಲ್ಲ ಇದು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅದನ್ನೆಲ್ಲ ತೆರವುಗೊಳಿಸ್ಬೇಕು. ಮತ್ತು ಇನ್ನು ಕೆರೆಗಳೆಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅವೂ ತೆರವುಗೊಳಿಸ್ಬೇಕು.
ಹೇಳಿ.
ತಿರ್ಗಾ ನೀರಿನ ವ್ಯವಸ್ಥೆ, ಆ ಕೆರೆ ಮಣ್ಣು ಎತ್ತ ಇದನ್ನು ಮಾಡಿಸ್ಬೇಕು.
ಕೆರೆ ಉಳೆ ಹೂಳೆತ್ಸೋದು.
ಹೂಳೆತ್ತಿಸೋದು ಇವೆಲ್ಲ ಮಾಡಬೇಕು ಅಂದ್ಕೊಂಡು ಇದು ಮಾಡಿದ್ದೀವಿ.
ನಮಸ್ತೆ, ನನ್ನ ಹೆಸರು ಮಾಲಾಶ್ರೀ. ಆ, ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿಯಿಂದ ರಘುನಾಥಪುರ ವಾರ್ಡ್ ನಂಬರ್ ಒಂದು ಜೆಡಿಎಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಿದ್ದೀನಿ.
ಹ್ಮ್.
ಹ್ಮ್.
ನೀವೀಗ ಮೊದಲನೇ ಬಾರಿಗೆ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೀರಾ. ಪಟ್ಟಣ ಪಂಚಾಯಿತಿ ಬಂದು ಮೊದಲನೇ ಪಟ್ಟಣ ಪಂಚಾಯಿತಿ.
ಹ್ಮ್ ಮೊದಲನೇ ಬಾರಿಗೆ.
ಈ- ಈ ಸಮಯದಲ್ಲಿ ಈ ನಿಮ್ಮೂರಿನ ಒಂದು ಜನಗಳಿಗೆ ಯಾವ ರೀತಿ ನೀವು ಭರವಸೆಗಳನ್ನ ಕೊಡ್ತೀರಾ? ಪ್ರಸ್ತುತ ಇಲ್ಲಿರೋಂಥ ಸಮಸ್ಯೆಗಳು ಏನೇನು?
ನಮ್ಮೂರಲ್ಲಿ ಸರ್ಕಾರಿ ಶಾಲೆ ಇದೆ. ಸರ್ಕಾರಿ ಶಾಲೆಯಲ್ಲಿ ಮೈದಾನ ಇಲ್ಲ, ಮೈದಾನ ಮಾಡಿಸ್ಬೇಕು. ಮತ್ತೆ ಆಂಜನೇಯ ದೇವಸ್ಥಾನದಲ್ಲಿ ಹೆಬ್ಬಾಗಿಲಿಲ್ಲ ಮುಂದಕ್ಕೆ, ಅದನ್ನು ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಮತ್ತೆ ರಸ್ತೆಗಳು, ಚರಂಡಿಗಳು ಸರಿಯಾಗಿಲ್ಲ, ಅದನ್ನೆಲ್ಲ ಸರಿ ಮಾಡಿಸ್ಬೇಕು ಅಂತ ಇದ್ದೀನಿ.
ಒಟ್ಟಾರೆ ಮೂಲಭೂತ ಸೌಕರ್ಯಗಳ ಸಮಸ್ಯೆನೇ ಇಲ್ಲಿ ಎದ್ಕಾಡ್ತಾ ಐತೆ.
ಹೌದು ಸರ್.
ಹೇಳಿ.
ನಮ್ಮೂರಲ್ಲಿ ಬೀದಿ ದೀಪಗಳು ಇಲ್ಲ, ಮತ್ತೆ ಒಳ ಚರಂಡಿಗಳು ಸರಿ ಇಲ್ಲ. ಆಮೇಲೆ ರಸ್ತೆಗಳು, ಊರೊಳಗಡೆ ಹೋದರೆ ರಸ್ತೆಗಳು ಸರಿ ಇಲ್ಲ. ಅದನ್ನೆಲ್ಲ ಸರಿ ವ್ಯವಸ್ಥೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಮನೆ ಮಗಳು. ಎಲ್ಲರೂ ಸಹ ನನಗೆ ಮತ ನೀಡಬೇಕು. ಇದರಿಂದ ನಂಗೆ ತುಂಬ ಒಳ್ಳೇದಾಗುತ್ತೆ. ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದು ಮಾಡ್ತೀನಿ.
ಪಂಚಾಯತ್ಗೆ ಮತದಾರನಾಗಿ ಮಾತಾಡ್ತಾ ಇದ್ದೀನಿ. ನಾನು ಏನಪ್ಪ ಅಂದರೆ ಈಗ ಹೇಳೋದು, ನಮ್ಮ ಸೀನಣ್ಣವರು ಹಿಂದೆ ಒಂದು ಹತ್ತು ವರ್ಷದ ಹಿಂದೆ ಮೆಂಬ ಮೆಂಬರ್ ಆಗಿದ್ದರು. ಆವಾಗ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಹೆಸರು ತಗೊಂಡಿದ್ದಾರೆ. ಜೆ ಡಿ ಎಸ್ ಆಗಿ ಒಳ್ಳೆ ಹೆಸರು ತಗೊಂಡಿದ್ದಾರೆ. ಈಗ ಅವ್ರನ್ನ ಅವರ ಸೊಸೆಯಾಗಿ ಅಭ್ಯರ್ಥಿಯಾಗಿ ಶ್ರೀ ಮಾಲಾಶ್ರೀ ಅವ್ರನ್ನು ನಿಲ್ಲಿಸಿದ್ದಾರೆ. ಎಲ್ಲ ಮತ ಮತದಾರ ಬಂಧುಗಳೇ, ಅವರು ಮುಂದೆ ಒಳ್ಳೆ ಕೆಲಸ ಮಾಡೋಕ್ಕೋಸ್ಕರ ಈಗ ಅವ್ರನ್ನ ಗೆಲ್ಲಿಸಿ ಜಯಶೀಲನಾಗಿ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಬಾಶೆಟ್ಟಿಹಳ್ಳಿ
ರವಿ ಲೈಟ್ಸ್ ಅಂತ ಎಷ್ಟು
ಪಟ್ಟ ಪಟ್ಟಣ ಪಂಚಾಯಿತಿ ಅಭ್ಯರ್ಥಿಯಾಗಿ ನಮ್ಮ ಮಾಲಾಶ್ರೀ ಅವರು ಅಭ್ಯರ್ಥಿಯಾಗಿ ಇದು ಮಾಡವ್ರೆ, ಸ್ಪಂದಿಸಿದ್ದಾರೆ.
ಇದು ಮಾಡಿಸ್ತೀನಿ.
ಹಾಗಾಗಿ ಈಗ ನಮ್ಮ ರಂಗನಾಥಪುರ ಗ್ರಾಮಕ್ಕೆ ಒಳ್ಳೆಯ ಅಭಿವೃದ್ಧಿಗಳು ತರಬೇಕು. ರಸ್ತೆಗಳು, ಒಳಚರಂಡಿಗಳು, ಕೆರೆ ರಸ್ತೆಗಳು, ದೇವಸ್ಥಾನಕ್ಕೆ ರಸ್ತೆ ಇಲ್ಲ, ಗೋಮ ಇದು
ಸರ್ಕಾರಿ ಜಾಗಗಳು ಒತ್ತುವರಿ ಮಾಡಿಕೊಂಡು.
ಸರ್ಕಾರಿ ಜಾಗಗಳು ಒತ್ತುವರಿ. ಮಾಲಾಶ್ರೀ ಅವರು ಪಟ್ಟಣ ಪಂಚಾಯಿತಿ ಅಭ್ಯರ್ಥಿಯಾಗಿ ನಮ್ಮ ಕೆಲಸಗಳು ಇವೆಲ್ಲ ಮಾಲಾಶ್ರೀ ಅವರು
ಹೇಳಿ ಹೇಳಿ.
ಈಗಿತ ನಮ್ಮ ಸಮಸ್ಯೆಗಳೆಲ್ಲ ಸ ಪರಿ.
ನಾವು ರವಿಕುಮಾರ್ ಮತದಾರರಾಗಿ ಮಾತನಾ ಮಾತನಾಡುತ್ತಿದ್ದೇವೆ. ನಮ್ಮ ಶ್ರೀಮತಿಯಾದ ಮಾಲಾಶ್ರೀ ಅವರು ಜೆ ಡಿ ಎಸ್ ಪಕ್ಷದಿಂದ ಸ್ಪರ್ಧಿಸುತ್ತಿದ್ದಾರೆ. ಏನು ಈ ಗ್ರಾಮದ ಹಲವು ಸಮಸ್ಯೆಗಳಿದೆಯೋ ಅವನ್ನೆಲ್ಲವನ್ನು ನೀಗಿಸಲು ನಾವು ಇಲ್ಲಿ ಸ್ಪರ್ಧಿಸುತ್ತಿದ್ದೇವೆ. ಮತ್ತು ಏನು ಮೂಲಭೂತ ಸೌಕರ್ಯಗಳು, ಏನು ಕುಂದುಕೊರತೆಗಳು ಜನದ ಮತದಾರರಿಗೆ ಏನು ತಲುಪಿಸ್ಬೇಕೋ ಅವನ ಅವನ್ನೆಲ್ಲವನ್ನು ನಾವು
ತಲುಪಿಸೋದಕ್ಕೆ ಪ್ರಯತ್ನ ಪಡ್ತೀವಿ.
ತಲುಪಿಸೋದಕ್ಕೆ ತಲುಪಿಸುವುದಕ್ಕೆ ನಾವು ಪ್ರಯತ್ನ ಪಡ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಈ ಜನದ ಈ ಗ್ರಾಮದ ಏನು ಕುಂದುಕೊರತೆಗಳಿದೆಯೋ ಅವನ್ನೆಲ್ಲ ಅಲ್ಲ ಅವೆಲ್ಲವನ್ನು ನಾವು ನಿಭಾಯಿಸಲು ಈ ಬಾರಿ ನಮ್ಮ ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿಯಾದ ಮಾಲಾಶ್ರೀ ಅವರನ್ನು ಜಯಶೀಲರನ್ನಾಗಿ ಮಾ.